ಎಲ್ಲ ವೀಕ್ಷಕರಿಗೆ ನಮಸ್ಕಾರ. Just Think shri ಚಾನಲ್ಗೆ ಸ್ವಾಗತ. ಅದು ಸಂಜೆಯ ಸಮಯ. ತೋಟದಲ್ಲಿ ತಿರುಗಾಡುವಾಗ ನಮ್ಮ ಕಣ್ಣಿಗೆ ಬಿದ್ದಿದೆ ಈ ಜೋಳ. ಈ ಜೋಳದಿಂದ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡ್ಬೋದಲ್ವಾ ಅಂತ ವಿಚಾರ ಬಂತು. ಆವಾಗ ನಾವು ಮಾಡಿದ್ದೆ ಮಸಾಲೆ ಕಾರ್ನ್ ಚಾಟ್ ಅಂತ. ಈ ಮಸಾಲೆ ಕಾರ್ನ್ ಚಾಟ್ ಮಾಡೋದು ತುಂಬ ಸುಲಭ. ಇದಕ್ಕೆ ಬೇಕಾಗುವುದು ಪದಾರ್ಥಗಳಂದರೆ ಮೊದಲು ಜೋಳ, ಒಂದು ಎರಡು ಮೂರು ತೆನೆ ಜೋಳವನ್ನು ತಂದು ಕುಕ್ಕರ್ದಲ್ಲಿ ಹಾಕಿ ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ಗ್ಯಾಸ್ ಆನ್ ಮಾಡಿ ಕುಕ್ಕರ್ನ ಇಡೋದು. ಕುಕ್ಕರ್ ಇಟ್ಟ ತಕ್ಷಣ ಒಂದು ಐದರಿಂದ ಆರು ವಿಸಿಲ್ ಹೊಡೆಯುವರೆಗೆ ಅದನ್ನು ಅಷ್ಟೇ ಆನ್ ಮಾಡೋದು. ಐದರಿಂದ ಆರು ವಿಸಿಲ್ ಹೊಡೆದ ತಕ್ಷಣ ಕುಕ್ಕರ್ನಿಂದ ಹೊರಗೆ ತೆಗೆದು ಆ ಕಾರ್ನೆಲ್ಲ ಬಿಡಿಸಿ ಒಂದು ಫ್ಯಾನಲ್ಲಿ ಇಟ್ಕೊಂಡು ಫ್ಯಾನ್ ಒಳಗೆ ಈ ಎಲ್ಲ ಜೋಳ ಬಿಡಿಸಿದಂಥ ಜೋಳವನ್ನು ಹಾಕಿ ಅದರೆಲ್ಲ ನೀರಿನ ಅಂಶ ಹೋಗುವವರೆಗೆ ಫ್ರೈ ಮಾಡೋದು. ವಿತೌಟ್ ಆಯಿಲ್ ಫ್ರೈ ಮಾಡಬೇಕು. ಅದೇ ಫ್ಯ ಅದೇ ಫ್ಯಾನಲ್ಲಿ ಮತ್ತೆ ಸ್ವಲ್ಪ ಬೆಣ್ಣೆ ಹಾಕಿ ಬೆಣ್ಣೆ ಕರಗಿದ ಕರಗುವವರೆಗೆ ಸ್ವಲ್ಪ ಇದು ಮಾಡಿ ಫ್ರೈ ಮಾಡಿ ಬೆಣ್ಣೆ ಕರಗಿದ ತಕ್ಷಣ ಅದಕ್ಕೆ ಪೆಪ್ಪರ್ ಪೌಡ್ರ್, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅಚ್ಚ ಖಾರದ ಪುಡಿ ಹಾಕಿ ಅದನ್ನು ಕೂಡ ಸರಿಯಾಗಿ ಮಿಕ್ಸರ್ ಮಾಡ್ಕೊಂಡು, ಯಾಕಂದರೆ ಅದು ಹಸಿ ವಾಸನೆ ಹೋಗುವವರೆಗೆ ಸ್ವಲ್ಪ ಮಿಶ್ರಣ ಮಾಡ್ಕೋಬೇಕು. ನಮ್ಗೆ ಸ್ವಲ್ಪ ಖಾರ ಜಾಸ್ತಿ ತಿಂತೀವಲ್ಲ, ಸ್ವಲ್ಪ ಸ್ವಲ್ಪ ಖಾರ ಜಾಸ್ತಿ ಹಾಕೋತೀವಿ. ಇದೆಲ್ಲ ಮಿಶ್ರಣ ಆದ ತಕ್ಷಣ ಬೇರ್ಪಡಿಸಿದಂಥ ಜೋಳ ಇರ್ತೈತಲ್ಲ, ಆ ಜೋಳನಲ್ಲಿ ಆ ಕಡಂಗಿಲಿ ಹಾಕಿ ಅದನ್ನು ಒಟ್ಟು ಮಸಾಲೆ ಆ ಜೋಳಕ್ಕೆ ಹತ್ತುವ ಹಾಗೆ ಫ್ರೈ ಮಾಡ್ಕೋಬೇಕು. ನಿಧಾನವಾಗಿ ಲೋ ಫ್ಲೇಮ್ ಇಟ್ಕೊಂಡು ಈ ಫ್ರೈನ ಮಾಡಬೇಕು. ಆ ಜೋಳದ ಪ್ರತಿಯೊಂದು ಕಾಳಿಗೆ ಕೂಡ ಆ ಮಸಾಲೆ ಹತ್ತುವ ಹಾಗೆ ಫ್ರೈ ಮಾಡಬೇಕು. ಹೀಗೆ ಫ್ರೈ ಒಂದು ಎರಡು ಅಥವಾ ಮೂರು ನಿಮಿಷ ಮಾಡಿದ ತಕ್ಷಣ ಈಗ ಮಸಾಲೆ ಕಾರ್ನ್ ಚಾಟ್ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಮೇಗೆ ನಿಂಬೆ ರಸ ಹಾಕಿದರೆ ಸಾಕು. ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕಂದ್ರೆ ಕಮ್ಮಿ. ಈಗ ರೆಡಿಯಾಗಿದೆ ನೋಡಿ ಮಸಾಲೆ ಕಾರ್ನ್ ಚಾಟ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.